ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ರೆಗ್ಯುಲರ್ ವೀವರ್ ಒಬ್ಬರು ಒಂದು ಪ್ರಶ್ನೆ ಕೇಳಿದರು, ರಾಯರ ಪೂಜೆ ಬಗ್ಗೆ ಯಾವುದೇ ವಿಡಿಯೋನು ನೀವು ಶೇರ್ ಮಾಡ್ತಾ ಇಲ್ಲ ಯಾಕೆ ಅಂತ ಕೇಳಿದರು. ನಾನು ರಾಯರ ಪೂಜೆ ಮಾಡ್ತೀನಿ, ಪ್ರತಿದಿನ ನೆನೆಸ್ಕೊಳ್ತಾ ಇರ್ತೀನಿ. ಪ್ರತಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ರಾಯರನ್ನ ನೆನೆಸ್ಕೊಳ್ತಾ ಇರ್ತೀನಿ. ಮತ್ತು ಪ್ರತಿದಿನ ಮಂತ್ರ ಸ್ತೋತ್ರ ಎಲ್ಲನೂ ಕೂಡ ಹೇಳ್ಕೊತಾ ಇರ್ತೀನಿ. ಪೂಜೆ ಮಾಡ್ತೀವಿ, ಗುರುವಾರ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲನೂ ಕೂಡ ಮಾಡ್ತೀವಿ. ನಾವು ಕೂಡ ಆರಾಧನೆ ಮಾಡ್ತೀವಿ. ಆದರೆ ಮನೇಲಿ ರಾಯರ ಫೋಟೋ ಆಗಲಿ ಬೃಂದಾವನ ಆಗಲಿ ಯಾವುದನ್ನು ಕೂಡ ಇಟ್ಕೊಂಡಿಲ್ಲ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲೇ ತಿಳಿಸ್ತಾ ಹೋಗ್ತೀನಿ. ಅಲ್ಲದೆ ನಾನಷ್ಟೇ ಅಲ್ಲದೆ ನಮ್ಮ ಫ್ಯಾಮಿಲಿನಲ್ಲೂ ಕೂಡ ತುಂಬ ಜನ ಆರಾಧನೆ ಮಾಡ್ತಾರೆ. ಅಂದರೆ ದೇವಸ್ಥಾನಕ್ಕೆ ಹೋಗೋದು, ರಾಯರನ್ನು ಬೇಡ್ಕೊಳ್ಳೋದಾಗಿರಲಿ, ದೇವಸ್ಥಾನಕ್ಕೆ ಹೋಗೋದಾಗಿರಲಿ, ಪ್ರತಿಯೊಂದನ್ನು ಕೂಡ ಮಾಡ್ತೀವಿ. ಮತ್ತು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಗುರುವಾರ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಾನ್ ವೆಜ್ ತಿನ್ನೋದಿಲ್ಲ. ನಾನಂತೂ ತಿನ್ನೋದೇ ಇಲ್ಲ. ಇನ್ನು ನಮ್ಮ ಮನೇಲಿ ನಮ್ಮ ಯಜಮಾನ್ರು ಕೂಡ ಗುರುವಾರ ದೇವಸ್ಥಾನಕ್ಕೆ ಹೋಗ್ತಾರೆ, ಮಂತ್ರಾಕ್ಷತೆ ತೊಗೊಂಬಂದಿಟ್ಟಿರ್ತಾರೆ. ಯಾವಾಗಲೂ ನಮ್ಮ ಮನೇಲಿ ಮಂತ್ರಾಕ್ಷತೆ ಇದ್ದೇ ಇರುತ್ತೆ. ಹೊರಗಡೆ ಹೋಗುವಾಗೆಲ್ಲ ನಾವು ತಲೆ ಮೇಲೆ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಯಾವುದೇ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗಲೂ ಅಷ್ಟೇ, ಗಂಡು ಮಕ್ಕಳು ಹೊರಗಡೆ ಹೋಗುವಾಗಲೂ ಕೂಡ ಅವ್ರ ಜೇಬಲ್ಲಿ ನಾನು ಮಂತ್ರಾಕ್ಷತೆನ ಹಾಕಿ ಕಳಿಸ್ತೀನಿ, ತಲೆ ಮೇಲೆ ಹಾಕಿ ಕಳಿಸ್ತೀನಿ, ಅಥವಾ ಬ್ಯಾಗಲ್ಲಾದರೂ ಇಟ್ಟು ಕಳಿಸ್ತೀನಿ. ಈ ಥರದ್ದೆಲ್ಲ ನಾವು ಕೂಡ ನಡ್ಕೊಳ್ತಾ ಇರ್ತೀವಿ. ಆದರೆ ನೀವೆಲ್ಲ ಹೇಳೋ ರೀತಿ, ನೀವೆಲ್ಲ ಮಾಡೋ ರೀತಿ, ಮುಡುಪು ಕಟ್ಟೋದು, ಒಂದು ಆರಾಧನೆ ಮಾಡೋದು, ಇಷ್ಟೆಲ್ಲ ನಾವು ನಿಯಮಬದ್ಧವಾಗಿ ನಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಷ್ಟೇ. ಇನ್ನು ನಮ್ಮ ತಮ್ಮನ ಹೆಂಡತಿ ಕೂಡ ಅಷ್ಟೇ, ಮಗುಗೆ ಒಂದು ಹುಷಾರಿಲ್ಲದಿದ್ದಾಗ ಹರಕೆ ಮಾಡ್ಕೊಂಡಿದ್ದು ಸುಮಾರು ಒಂದು 3 ವರ್ಷ ಆಗಿರ್ಬೋದು. ಇವತ್ತಿಗೂ ಕೂಡ ಪ್ರತಿ ಗುರುವಾರ ಅವಳು ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ. ಆ ಥರ ಯಾವುದೇ ಫಂಕ್ಷನ್ ಹೋಗಲಿ, ಊರಿಗೆ ಹೋಗಲಿ, ಮದುವೆ ಇರಲಿ, ಎಂಥದ್ದೇ ಫಂಕ್ಷನ್ ಇದ್ದರೂ ಕೂಡ, ಎಷ್ಟು ನೀಟಾಗಿ ರೆಡಿಯಾಗಿದ್ದರೂ ಕೂಡ ಗುರುವಾರ ದಿನ ಮಾತ್ರ ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ. ಈ ಥರ ಕಟ್ಟುನಿಟ್ಟಾಗಿ ನಡ್ಕೊಳ್ಳೋರು ಇದ್ದಾರೆ ನಮ್ಮ ಮನೇಲಿ. ಆದರೆ ನಾನು ಏನಂದರೆ ಯಾವುದೇ ರೀತಿ ವ್ರತಗಳನ್ನ ನಾನು ಮಾಡ್ತಾಯಿಲ್ಲ, ರಾಯರಿಗೆ ಸಂಬಂಧಪಟ್ಟಂಥ ವ್ರತಗಳನ್ನ ಮಾಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ವಿಡಿಯೋ ನಾನು ಶೇರ್ ಮಾಡಿಲ್ಲ. ಸಾಯಿಬಾಬಾರ ಪೂಜೆ ಬಗ್ಗೆ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ, ನಾನು ವ್ರತಗಳನ್ನ ಮಾಡಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಶೇರ್ ಮಾಡ್ತಾ ಹೋಗಿದ್ದೀನಿ. ಇನ್ನೂ ಹೆಚ್ಚಿನ ವಿಚಾರ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಖಂಡಿತ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತೂ ಸಿಕ್ಕೇ ಸಿಗುತ್ತೆ. ನಿನ್ನೆ ತಂದಿದ್ದು ಇನ್ನೂ ಸ್ವಲ್ಪ ಮಲ್ಲಿಗೆ ಹೂವು ಇತ್ತು, ಕಟ್ಟಬೇಕು. ಅದ್ರ ಜೊತೆಗೆ ರೆಡ್ ರೋಸ್ ತೊಗೊಂಡು ಬಂದಿದ್ದೀನಿ. ಇನ್ನು ನಾನು ಯಾವುದೇ ರೀತಿ ಹೂವಿನ ಗಿಡಗಳನ್ನು ಕೂಡ ಹಾಕ್ಕೊಂಡಿಲ್ಲ. ಹಾಗಾಗಿ ಹಾಗೆ ಬರ್ತಾ ಅರ್ಧ kg rose ತೊಗೊಂಡು ಬಂದಿದ್ದೀನಿ. ಹೇಗಿದ್ರೂ ಶುಕ್ರವಾರ ಕೆಂಪು ಹೂವು ಪೂಜೆಗೆ ಬೇಕೇ ಬೇಕು. ಹಾಗಾಗಿ ಮಲ್ಲಿಗೆ ಹೂವು, ಈ ರೆಡ್ ರೋಸ್ ಎರಡೂ ಕೂಡ ನಾಳೆ ಪೂಜೆಗೆ. ಬನ್ನಿ ಹಾಗೆ ಹೂ ಕಟ್ತಾ ಮಾತನ್ನ ಮುಂದುವರಿಸ್ತೀನಿ. ರಾಯರನ್ನು ನಾನು ಎಷ್ಟು ನಂಬಿದ್ದೀನಿ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನಮ್ಮ ಮನೇಲಿ ಯಾವಾಗಲೂ ರಾಯರ ಮಂತ್ರಾಕ್ಷತೆ ಇರುತ್ತೆ. ಈ ಮನೆಗೆ ಬಂದಮೇಲೆ ಈ ಗುರುವಾರ ಮೊದಲನೇ ವಾರ ಯಜಮಾನರು ದೇವಸ್ಥಾನಕ್ಕೆ ಹೋಗಿ ಮಂತ್ರಾಕ್ಷತೆ ತೊಗೊಂಡು ಬಂದಿಟ್ಟಿದ್ದಾರೆ. ಈ ರೀತಿ ಒಂದು ಕಪ್ಪಲ್ಲಿ ಯಾವಾಗಲೂ ಇಟ್ಟಿರ್ತೀನಿ. ಹೊರಗಡೆ ಹೋಗುವಾಗ ತಲೆ ಮೇಲೆ ಹಾಕ್ಕೊಂಡು ಹೋಗ್ತೀವಿ. ಮಕ್ಕಳಾಗಲಿ ಅಥವಾ ಮನೆಯವರಾಗಲಿ ಬೇರೆ ಊರುಗಳಿಗೇನಾದರೂ ಹೋಗ್ತಾ ಇದ್ದರೆ ಅವ್ರ ಪರ್ಸಲ್ಲಿ, ಬ್ಯಾಗಲ್ಲಿ, ಒಂದು ಪೇಪರಲ್ಲಿ ಕಟ್ಟಿ ನಾನು ಮಂತ್ರಾಕ್ಷತೆ ಇಟ್ಟು ಕಳಿಸ್ತೀನಿ, ಬಿಲ್ವಪತ್ರೆ ಇಟ್ಟು ಕಳಿಸ್ತೀನಿ. ಇದೆಲ್ಲ ನನಗೊಂದು ನಂಬಿಕೆ ಅಷ್ಟೇ.
ಅಲ್ಲದೆ ಯಾವುದಾದ್ರೂ ಕೆಲಸ ಆಗಬೇಕು ಅಂತ ಇದ್ದರೆ ನಾನು ಮೊದಲು ರಾಯರ ಹತ್ರ ಕೇಳೇ ಕೇಳ್ತೀನಿ. ಅಂದರೆ ನೋಡಿ, ಈ ಮಂತ್ರಾಕ್ಷತೆನ ಒಂದು ಸ್ವಲ್ಪ ತೊಗೊಳ್ತೀನಿ, ಮನಸ್ಸಲ್ಲಿ ಬೇಡ್ಕೊಳ್ತೀನಿ, ಈ ಕೆಲಸ ಆಗತ್ತಾ ಆಗಲ್ವಾ ಅಂತ. ಆಗೋ ಹಾಗಿದ್ರೆ ಜೋಡಿ ಕಾಳು ಬರಲಿ, ಇಲ್ಲ ಅಂದರೆ ಒಂಟಿ ಕಾಳು ಬರಲಿ ಅಂತ ಕೇಳ್ಕೊತೀನಿ. ಮನಸ್ಸಿನಲ್ಲಿ ದೇವರನ್ನು ನೆನೆಸ್ಕೊಂಡು ಏನ ನೋಡಿ ಎರಡೆರಡೇ ಅಕ್ಷತೆ ಕಾಳನ್ನು ಸಪ್ರೇಟ್ ಮಾಡ್ತಾ ಹೋಗ್ತೀನಿ. ಕೊನೆಯಲ್ಲಿ ಎರಡು ಕಾಳು ಉಳಿದ್ರೆ ಆ ಕೆಲಸ ನಿರ್ವಿಘ್ನವಾಗಿ ಆಗತ್ತೆ ಅನ್ನೋ ನಂಬಿಕೆ. ಅಥವಾ ಮೊದಲನೇ ಸಲನೇ ಒಂದು ಕಾಳು ಬಂದರೆ ಮತ್ತೆ ಎರಡನೇ ಸಲ ಟ್ರೈ ಮಾಡ್ತೀನಿ. ಅಂದರೆ ಎರಡನೇ ಸಲನೂ ಕೂಡ ಅದೇ ರೀತಿ ಕೇಳಿಕೊಂಡು ಕಾಳನ್ನು ಜೋಡಿಸ್ತಾ ಹೋಗ್ತೀನಿ, ಅಕ್ಷತೆ ಕಾಳನ್ನು. ಆಗಲೂ ಒಂಟಿ ಕಾಳು ಬಂದರೆ ಮೂರನೇ ಸಲ ನೋಡ್ತೀನಿ. ಮೂರೂ ಸಲ ಒಂಟಿ ಕಾಳು ಬಂದರೆ ಆ ಕೆಲಸನ ಅಲ್ಲಿಗೆ ನಿಲ್ಲಿಸ್ಬಿಡ್ತೀನಿ. ಕೆಲವು ಸಲ ಮೊದಲನೇ ಸಲ ಒಂಟಿ ಕಾಳು ಬರುತ್ತೆ, ಎರಡನೇ ಸಲ ಜೋಡಿ ಕಾಳು ಬಂದರೆ ಸ್ವಲ್ಪ ನಿಧಾನ ಆದರೂ ಈ ಕೆಲಸ ಆಗುತ್ತೆ ಅನ್ನುವಂಥ ಸೂಚನೆ. ಇನ್ನು ಕೆಲವು ಸಲ ಎರಡೂ ಸಲ ಒಂಟಿ ಕಾಳು ಬಂದು ಕೊನೆಯಲ್ಲಿ ಜೋಡಿ ಕಾಳು ಬಂದರೆ ಸ್ವಲ್ಪ ನಿಧಾನ ಆದ್ರೂ ಆ ಕೆಲಸ ಆಗೇ ಆಗುತ್ತೆ ಅನ್ನುವಂಥ ನಂಬಿಕೆ. ಇನ್ನೂ ಒಂದೊಂದು ಸಲ ಮೊದಲನೇ ಸಲನೇ ಜೋಡಿ ಕಾಳು ಬಂದ್ಬಿಡುತ್ತೆ. ಆಗ ಮತ್ತೆ ನಾನು ಕೇಳೋದಕ್ಕೆ ಹೋಗಲ್ಲ, ಯಾಕಂದರೆ ಈ ಕೆಲಸ ಆಗೇ ಆಗುತ್ತೆ, ತುಂಬ ಬೇಗ ಆಗುತ್ತೆ ಅನ್ನೋ ಸೂಚನೆ ಭಗವಂತ ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊತೀನಿ. ತುಂಬ ವರ್ಷದಿಂದ ನಾನು ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ನಾನಂತೂ ಇದನ್ನು 100ಕ್ಕೆ 100ರಷ್ಟು ಕೂಡ ನಂಬ್ತೀನಿ. ಯಾವುದೇ ಕೆಲಸ ಆಗಿರಲಿ, ನಾನು ಬೇರೆಯವ್ರಿಗೆ ಹೇಳೋದಕ್ಕಿಂತ ಮೊದಲು, ಆ ಕೆಲಸದಲ್ಲಿ ಮುಂದುವರಿಯೋದಕ್ಕಿಂತ ಮೊದಲು ನಾನು ಮೊದಲು ದೇವ್ರ ಹತ್ರ ಕೇಳ್ತೀನಿ, ಅಂದರೆ ರಾಯರ ಹತ್ರ ಕೇಳ್ತೀನಿ. ಅವ್ರ ಹತ್ರ ಕೇಳಿ ಆಮೇಲೆ ಈ ಕೆಲಸದಲ್ಲಿ ಅಂದರೆ ಇದರಲ್ಲಿ ಸಿಗುವಂಥ ಸೂಚನೆ ಮೇಲೆ ನಾನು ಮನೆಯವರಿಗೆ ಹೇಳಬೇಕಾ ಹೇಳಬಾರ್ದಾ, ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ನಾನು ಯಾವಾಗಲೂ ಎರಡು ವಿಚಾರನ ತುಂಬಾ ನಂಬ್ತೀನಿ. ನಾವು ಯಾವುದೇ ಪೂಜೆ ವ್ರತ ಏನೇ ಮಾಡಿದ್ರೂ ಕೂಡ ಒಂದು ಶಾಸ್ತ್ರಾನುಸಾರ ಇರುತ್ತೆ, ಇನ್ನೊಂದು ಶಕ್ತ್ಯಾನುಸಾರ ಇರುತ್ತೆ. ಅಂದರೆ ಶಾಸ್ತ್ರದ ಪ್ರಕಾರ, ಪದ್ಧತಿ ಪ್ರಕಾರ, ನಿಯಮ ಪ್ರಕಾರ ನಡ್ಕೊಳ್ಳೋವಂಥದ್ದು. ಇನ್ನೊಂದು ನಮ್ಮ ಶಕ್ತಿಗೆ ಅನುಗುಣವಾಗಿ, ನಮ್ಮ ಸಮಯಕ್ಕೆ ಅನುಗುಣವಾಗಿ ನಾವು ಪೂಜೆ ಮಾಡ್ಕೊಂಡು ಹೋಗುವಂಥದ್ದು. ನಾನು ನನ್ನ ಶಕ್ತ್ಯಾನುಸಾರ, ನನ್ನ ಸಮಯಕ್ಕೆ ಅನುಗುಣವಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ವ್ರತಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇದರಿಂದ ನನಗೆ ಏನೆಲ್ಲ ಒಳ್ಳೆಯದಾಗಿರುತ್ತೋ ಆ ಎಲ್ಲ ಪೂಜೆ ವ್ರತಗಳನ್ನು ನನ್ನ ಚಾನಲ್ನಲ್ಲಿ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ವರ್ಕಿಂಗ್ ವುಮೆನ್ಸ್ಗಳಿಗೆ ಟೈಮ್ ಇರೋದಿಲ್ಲ, ಹೌಸ್ ವೈಫ್ಗಳಿಗೆ ದುಡ್ಡಿನ ಸಮಸ್ಯೆ ಇರುತ್ತೆ. ಅಂದರೆ ಮನೇಲಿ ಯಜಮಾನರು ಏನು ಕೊಡ್ತಾರೋ ಅವರು ಅದರಲ್ಲೇ ಮಿಗಿಸಿ ಅವ್ರ ಪೂಜೆಗಾಗಲಿ ಅವರ ಸ್ವಂತ ಖರ್ಚಿಗಾಗಲಿ ಅವ್ರು ಅದನ್ನೆಲ್ಲ ಮೇಂಟೈನ್ ಮಾಡ್ತಾ ಹೋಗ್ತಾ ಇರ್ತಾರೆ. ನಾನು ಕೂಡ ಹಾಗೇನೆ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನಗೆ ಸಿಗುವಂಥ ಸಮಯದಲ್ಲಿ ನಾನು ಪೂಜೆಗಳನ್ನ ಮಾಡ್ಕೊಂಡು ಹೋಗಬೇಕು. ಹಾಗೆ ಖರ್ಚು ಕೂಡ ಹೆಚ್ಚಿಗೆ ಆಗಬಾರ್ದು. ಇದನ್ನು ನಾನು ತಲೆಯಲ್ಲಿ ಇಟ್ಕೊಂಡು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ಮಾಡ್ತಾ ಹೋಗ್ತೀನಿ. ಅಲ್ಲದೆ ನಾನು ಇನ್ನೊಂದು ವಿಚಾರನ ತುಂಬಾ ನಂಬ್ತೀನಿ. ಯಾವುದೇ ನಾನು ಪೂಜೆ ವ್ರತ ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ಭಗವಂತನಿಂದ ಅನುಗ್ರಹ ಆಗಬೇಕು. ಯಾವ ರೀತಿ ಯಾರ ಮುಖಾಂತರನಾದರೂ ಒಂದು ರೀತಿ ಸೂಚನೆ ಸಿಗಬೇಕು ಅಥವಾ ನನಗೆ ಅನ್ನಿಸ್ಬೇಕು, ಒಂದು ರೀತಿ ನನಗೆ ಅನುಭವ ಆಗಬೇಕು. ಇದನ್ನು ನಾನು ತುಂಬಾ ನಂಬ್ತೀನಿ. ಇದನ್ನು ನೀವು ಎಷ್ಟು ಮಟ್ಟಕ್ಕೆ ತೊಗೊಳ್ತೀರೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಮೊದಲನೇ ಸಲ ನಾನು ವೈಭವಲಕ್ಷ್ಮಿ ವ್ರತ ಮಾಡಬೇಕು ಅಂತ ಅಂದ್ಕೊಂಡಾಗ ಹೀಗೆ ಫ್ರೆಂಡ್ಸ್ ಜೊತೆ ಮಾತಾಡುವಾಗ ಅಥವಾ ದೇವಸ್ಥಾನಕ್ಕೆ ಹೋದಾಗ ಇದ್ರ ವಿಚಾರವಾಗಿ ಗೊತ್ತಾಗುತ್ತೆ.
ಆಗ ನಾನು ಕೂಡ ಅಂದ್ಕೊಳ್ತೀನಿ, ನಾನು ಮಾಡಬೇಕು, ಆದರೆ ಹೇಗೆ ಮಾಡೋದು, ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ನಮಗಿದು ಬುಕ್ಕು ದಾನವಾಗಿ ಸಿಕ್ಕಿದ್ರೆ ನಾವು ಈ ವ್ರತನ ಮಾಡಬಹುದು ಅಂತ. ನಮ್ಮನ್ನೆಲ್ಲ ಕರೆದು ಯಾರು ಕೊಡ್ತಾರೆ, ನಮ್ಗೆ ಹೇಗೆ ಸಿಗುತ್ತೆ ಅಂತ ಹೀಗೆ ನಾನಾ ರೀತಿಯಲ್ಲಿ ಯೋಚನೆ ಮಾಡುವಾಗ ಇದ್ದಕ್ಕಿದ್ದಾಗೆ ಒಂದ್ಸಲ ಪಕ್ಕದ ಮನೆಯವರು ಹೊಸದಾಗಿ ಬಂದಿದ್ರು. ಅವರು ಒಂದು ಶುಕ್ರವಾರ ಕರೆದು ಕುಂಕುಮ ಕೊಟ್ಟು ಅದ್ರ ಜೊತೆಗೆ ಬುಕ್ ಕೊಡ್ತಾರೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಮನಸ್ಸಲ್ಲಿ ನೆನೆಸ್ಕೊಂಡಿದ್ದೆ, ತಕ್ಷಣಕ್ಕೆ ಸಿಕ್ತಲ್ಲ ಅಂದರೆ ಇದು ಆ ತಾಯಿಯ ಅನುಗ್ರಹ ಆಗಿರುತ್ತೆ. ನೀನು ವ್ರತ ಮಾಡು, ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೀನಿ ಅನ್ನೋ ಒಂದು ಸೂಚನೆ. ಇಂಥದ್ದನ್ನೆಲ್ಲ ನಾನು ತುಂಬ ನಂಬ್ತೀನಿ. ಇದು ಒಂದು ಸಲ ಅಲ್ಲ, ತುಂಬ ಸಲ ನನಗೆ ಈ ಥರ ಅನುಭವ ಆಗಿದೆ. ಆಗ ನಾನು ಅವರನ್ನೇ ಕೇಳಿದೆ, ಈ ವ್ರತ ಹೇಗೆ ಮಾಡೋದು ಅಂತ. ಅವ್ರು ನನಗೆ ಡೀಟೇಲಾಗಿ ಹೇಳ್ಕೊಟ್ರು. ಅಂದರೆ ಅವ್ರು ಯಾವ ರೀತಿ ಮಾಡ್ತಾಯಿದ್ರು ಅದನ್ನು ಹೇಳ್ಕೊಟ್ರು. ಜೊತೆಗೆ ಈ ಬುಕ್ಕಲ್ಲೂ ಕೂಡ ಇದ್ರ ನಿಯಮ ಇರುತ್ತೆ, ನೀವು ಓದ್ಕೊಂಡು ಮಾಡಿ, ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನನ್ನು ಕೇಳಿ, ನಾನು ಹೇಳ್ಕೊಡ್ತೀನಿ ಅಂತ. ಅದೇ ವರ್ಷ ಆಷಾಢ ಮಾಸದಿಂದ ಶುರು ಮಾಡಿದ್ದು, ಇಲ್ಲಿ ತನಕ ಒಂದು ವರ್ಷ ನಿಲ್ಲಿಸಿಲ್ಲ. ಸಿಂಪಲಾಗಾದರೂ ಸರಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈ ವರ್ಷ ಮನೆ ಕಟ್ಟೋ ಗಡಿಬಿಡಿನಲ್ಲಿ ಇದ್ದಿದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಇನ್ನೊಂದು ಕಳಸ ಇಟ್ಟು ಪೂಜೆ ಮಾಡಿ ಅವತ್ತೇ ಒಂದೇ ವಾರಕ್ಕೆ ವೈಭವಲಕ್ಷ್ಮಿ ವ್ರತನ ಮಾಡಿದ್ದೀನಿ. ಅಂದರೆ ಒಂದು ವರ್ಷ ಕೂಡ ನಿಂತಿಲ್ಲ. ಸೂತ್ಕ ಇದ್ದಾಗ ಒಂದು ವರ್ಷ ನಿಂತಿರಬಹುದೇನೋ, ಅದು ಬಿಟ್ಟರೆ ಪ್ರತಿ ವರ್ಷ ನನ್ನ ಕೈಲಿ ಹೇಗೆ ಸಾಧ್ಯ ಆಗುತ್ತೋ ಹಾಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮನೇಲಿ ಕುಂಕುಮ ಕೊಡೋದಕ್ಕಾಗಲಿಲ್ಲ ಅಂದರು, ಯಾಕಂದರೆ ಹೊಸ ಜಾಗಗಳಿಗೆ ಹೋದಾಗ ಜನ ಪರಿಚಯ ಇರೋದಿಲ್ಲ, ಸಡನ್ನಾಗಿ ಕರೆದ್ರೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥ ಸಮಯದಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಕುಮ ಕೊಟ್ಟು ಬುಕ್ಕುಗಳನ್ನೆಲ್ಲ ಕೊಟ್ಟು ಬಂದಿದ್ದೀನಿ. ಈ ರೀತಿ ಪ್ರತಿ ವರ್ಷ ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಸಾಯಿಬಾಬನ ವ್ರತ ಮಾಡಬೇಕು ಅಂದ್ಕೊಂಡಾಗಲೂ ಕೂಡ ಹಾಗೇನೆ. ಹೀಗೆ ಅದ್ರ ಬಗ್ಗೆ ವಿಚಾರಗಳು ಗೊತ್ತಾದಾಗ ಅದು ನೆನೆಸ್ಕೊಳ್ತಾ ಇದ್ದೆ ನಾನು. ಹೇಗೆ ಮಾಡೋದು, ನನಗೂ ಕೂಡ ಮಾಡಬೇಕು ಅಂತ ಅನಿಸುತ್ತೆ ಅಂತ ಅಂದಾಗ ನನ್ನ ಕಸಿನ್ ಸಿಸ್ಟರೇನೆ ಅವರು ಮಾಡ್ತಾಯಿದ್ರು ಈ ವ್ರತನ. ಆಕಸ್ಮಿಕವಾಗಿ ಅವ್ರ ಮನೆಗೆ ಹೋದಾಗ ಅವ್ರದ್ದು ಕೊನೆ ವಾರದ ಪೂಜೆ ಆಗಿತ್ತು ಅವತ್ತು. ಅವ್ರು ನನಗೆ ಬುಕ್ ಕೊಟ್ಟು ಹೇಳಿದ್ರು. ನಾನು ಇನ್ನೊಂದು ಬುಕ್ ಉಳಿದಿತ್ತು, ಯಾರು ಕೊಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ, ನೀನಾಗಿ ನೀನೇ ಬಂದಿದೀಯಾ, ತುಂಬಾ ಖುಷಿ ಆಯಿತು ಅಂತ ಹೇಳಿ ಆ ಬುಕ್ಕು ಕೊಟ್ಟು ಯಾವ ಥರ ವ್ರತ ಮಾಡಬೇಕು ಅಂತ ಹೇಳ್ಕೊಟ್ರು. ನಾನು ಅದೇ ರೀತಿಯೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಸಾಯಿಬಾಬನ ವ್ರತ 9 ಗುರುವಾರ ಮಾಡ್ತಾ ಇದ್ದೀನಿ. ಅದೇ ಥರ ಷಷ್ಠಿ ಪೂಜೆ ಕೂಡ ಹಾಗೇನೆ. ನಮಗೆ ಹೇಳಿದರು, ಒಂದು ಸುಮಾರು ಒಂದು 7-8 ವರ್ಷದಿಂದನೇ ಹೇಳಿದರು, ಕುಕ್ಕೆಗೆ ಹೋಗಿ ನೀವು ಪರಿಹಾರ ಪೂಜೆನ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಹೀಗೇನೆ ಒಂದ್ರ ಮೇಲೆ ಒಂದು ಸಮಸ್ಯೆ ಬರ್ತಾ ಇರುತ್ತೆ, ಬಗೆಹರಿಯೋದಿಲ್ಲ ಅಂತ. ಆದರೆ ಮನೆಯವ್ರಿಗೆ ಹೇಳಿದ್ರೆ ಅವರು ನಂಬೋದೇ ಇಲ್ಲ, ದುಡ್ಡುಗೋಸ್ಕರ ಹೇಳ್ತಾರೆ, ಇದನ್ನೆಲ್ಲ ಯಾರು ಮಾಡ್ತಾರೆ ಇವಾಗ, ಹಾಗೆ ಹೀಗೆ ನಮ್ಮ ಮನೇಲೆಲ್ಲ ಯಾರು ಮಾಡಿಲ್ಲ ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ರು. ನಮಗೇನಂದರೆ ಯಾರಾದರೂ ಏನಾದರೂ ಹೇಳಿದಾಗ ಒಂದು ಪರಿಹಾರ ಮಾಡಿಸ್ಕೊಳ್ಳೋದು ಒಳ್ಳೇದು, ಸಮಸ್ಯೆ ಹೆಚ್ಚಾದಾಗ ಕೊರಗೋ ಬದಲು ಪರಿಹಾರ ಮಾಡಿಸ್ಕೊಳ್ಳೋದು ಒಳ್ಳೇದಲ್ವಾ ಅಂತ ಇದೇ ಥರ ಚಿಂತೆ ಮನಸ್ಸಲ್ಲಿ ಕಾಡ್ತಾ ಇತ್ತು. ನನ್ನ ಫ್ರೆಂಡ್ ಹತ್ರ ಹೀಗೆ ಅಂತ ಹೇಳ್ಕೊಂಡಾಗ ಅವ್ರು ನನಗೆ ಹೇಳಿದ್ರು, ಏನು ಯೋಚನೆ ಮಾಡಬೇಡಿ, ನಿಮ್ಮ ಪಾಡಿಗೆ ನೀವು ಷಷ್ಠಿ ಪೂಜೆನ ಶುರು ಮಾಡಿ, ಮುಂದಿಂದು ಭಗವಂತನೇ ನೋಡ್ಕೊಳ್ತಾರೆ. ನಿಮ್ಮನ್ನು ಅಲ್ಲೇ ಕರೆಸ್ಕೊಂಡು ಪರಿಹಾರ ಮಾಡಿಸ್ಬೇಕು ಅಂತ ಇದ್ದರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅವರೇ ದಾರಿ ತೋರಿಸ್ತಾರೆ. ಇಲ್ಲ ಅಂದರೆ ಎಷ್ಟೋ ಜನಕ್ಕೆ ಷಷ್ಠಿ ಪೂಜೆ ಮಾಡೋದ್ರಿಂದನೇ ದೋಷಗಳು ಪರಿಹಾರ ಆಗಿದೆ, ಎರಡರಲ್ಲಿ ಒಂದಾಗತ್ತೆ, ನೀವು ಷಷ್ಠಿ ಪೂಜೆ ಶುರು ಮಾಡಿ ಅಂತ ಹೇಳಿದ್ರು. ಆಕಸ್ಮಿಕನೋ ಏನೋ ಗೊತ್ತಿಲ್ಲ, ನಮ್ಮ ಅಂಗಡಿ ಮುಂದೆ ಮಕ್ಕಳು ಆಟ ಆಡ್ತಾ ಇದ್ರು. ಆಟ ಆಡುವಾಗ ಒಂದಷ್ಟು ಆಟ ಸಾಮಾನು ತೊಗೊಂಡು ಬಂದು ಆಟ ಆಡ್ತಾ ಇದ್ದವರು ಒಂದೇ ಒಂದು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹನ ಮಾತ್ರ ಅಲ್ಲೇ ಬಿಟ್ಟು ಹೊಟ್ಟೋದ್ರು. ಅವತ್ತು ಮಂಗಳವಾರ ಬೇರೆ ಆಗಿತ್ತು.
ನನಗೆ ಅದನ್ನು ವಾಪಸ್ ಕೊಡೋಕ್ಕೂ ಮನಸ್ಸಿಲ್ಲ, ಇಟ್ಕೊಳ್ಳೋಕ್ಕೂ ಯೋಚನೆ ಮಾಡ್ತಾ ಇದ್ದೆ ಏನು ಮಾಡಲಿ ಅಂತ. ಆದ್ರೂ ದೇವ್ರ ಮೇಲೆ ಭಾರ ಹಾಕಿ ನೀವಾಗೇ ಬಂದಿದ್ದೀರಾ, ನಾನು ಇಟ್ಕೋತೀನಿ ಅಂತ ಹೇಳಿ ಇವತ್ತಿಗೂ ಕೂಡ ಆ ವಿಗ್ರಹ ನಾನು ಬದಲಾಯಿಸಿಲ್ಲ, ಅದನ್ನೇ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮನೆ ದೇವ್ರ ಮನೆದು ಪೂಜಾ ವಿಡಿಯೋ ಎಲ್ಲ ನೋಡುವಾಗ ನಿಮ್ಗೆ ಅನಿಸಿರುತ್ತೆ, ಒಂದೇ ಒಂದು ಮರದ್ದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಗ್ರಹ ಇದೆ. ಅದು ಸಿಕ್ಕಿದ್ದು ವಿಗ್ರಹ ನನಗೆ ನಮ್ಮ ಅಂಗಡಿ ಹತ್ರ ಸಿಕ್ಕಿದ್ದು. ಹಾಗಾಗಿ ನಾನು ಇವತ್ತಿಗೂ ಕೂಡ ಅದನ್ನೇ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾನು ಷಷ್ಠಿ ಪೂಜೆನೂ ಕೂಡ ಶುರು ಮಾಡಿದೆ. ಇವತ್ತಿನ ತನಕನೂ ಮಾಡ್ತಾನೇ ಇದ್ದೀನಿ. ಇತ್ತೀಚೆಗೆ ನೀವು ಕೂಡ ನೋಡಿದ್ರಿ, ನಮ್ಮ ಹೊಸ ಮನೆಗೆ ಬಂದಮೇಲೆ ಷಷ್ಠಿ ಪೂಜೆ ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಅದಾದಮೇಲೆ ನಾವು ಗೌರಿ ಗಣೇಶ ಹಬ್ಬಕ್ಕೆ ತನಿ ಎರೆಯೋದನ್ನು ಕೂಡ ನಾನು ಶುರು ಮಾಡಿಕೊಂಡೆ. ನಮ್ಮ ಅತ್ತೆ ಮನೇಲಿ ಇದೆಲ್ಲ ಯಾವುದೇ ಪದ್ಧತಿಗಳು ಇರಲಿಲ್ಲ. ಗೌರಿ ಗಣೇಶ ಹಬ್ಬದ ದಿನ ನಮ್ಮ ತಾಯಿ ಮನೆಗೆ ಹೋಗಿ ಅವ್ರ ಜೊತೆ ಹೋಗಿ ತನಿ ಹರ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಇದೆಲ್ಲ ಗೊತ್ತಾದ್ಮೇಲೆ ನಾನು ಕೂಡ ಷಷ್ಠಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ನಮ್ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಈಗ ನಮ್ಮ ಮನೆಯವ್ರು ಎಲ್ಲರೂ ಹೋಗಿ ತನಿ ಎರೆದು ಪೂಜೆ ಮಾಡ್ಕೊಂಡು ಬರ್ತೀವಿ. ನಾನು ಉಪವಾಸ ಇರ್ತೀನಿ, ಮನೆಯವ್ರು ಎಲ್ಲರೂ ಉಪವಾಸ ಇರೋದಿಲ್ಲ. ಆ ಕಾರಣಕ್ಕಾಗಿ ಬೆಳಗ್ಗೆ ಬೇಗನೆ 6 ಗಂಟೆ 7 ಗಂಟೆ ಒಳಗಾಗಿ ಹೋಗಿ ತನಿ ಎರ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತೀವಿ. ಇವತ್ತಿಗೂ ನಾನು ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ಇನ್ನು ಹೀಗೆ ಸಾಕಷ್ಟು ವಿಚಾರಗಳಿದೆ, ಪ್ರತಿಯೊಂದನ್ನು ಕೂಡ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕಾಗಲ್ಲ. ನೋಡೋಣ, ರಾಯರು ನನ್ನ ಕೈಲಿ ಇನ್ನೂ ಹೆಚ್ಚಿನ ಸೇವೆ ಸ್ವೀಕರಿಸಬೇಕು ಅಂತ ಇದ್ದರೆ ಅವರಾಗೆ ನಮ್ಮ ಮನೆಗೆ ಬರ್ಬೋದು ಅಂತ ಕಾಯ್ತಾ ಇದ್ದೀನಿ. ಯಾವುದಾದ್ರೂ ರೂಪದಲ್ಲಿ, ಯಾವುದಾದ್ರೂ ರೀತಿಲಿ, ಯಾರ ಮುಖಾಂತರನಾದರೂ ರಾಯರು ನಮ್ಮ ಮನೆಗೆ ಬಂದರೆ ನಾನು ಕೂಡ ರಾಯರಿಗೆ ಸಂಬಂಧಪಟ್ಟಂಥ ಎಲ್ಲ ಪೂಜೆ ವ್ರತನ ಮಾಡ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಇರುವಂಥ ದೇವ್ರ ವಿಗ್ರಹಗಳಾಗಿರಲಿ, ಪೂಜೆಗೆ ಸಂಬಂಧಪಟ್ಟಂಥ ವ್ರತದ ಬುಕ್ಗಳಾಗಿರಲಿ, ಎಲ್ಲ ಕೂಡ ನನಗೆ ದಾನವಾಗಿ ಸಿಕ್ಕಿರುವಂಥದ್ದು. ಅಂದರೆ ಈಗ ಫ್ರೆಂಡ್ಸ್ ಯಾರಾದರೂ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋದಾಗ ಇವಳಿಗೆ ಇದು ಯೂಸ್ ಆಗುತ್ತೆ, ಇವಳ ಹತ್ರ ಈ ಬುಕ್ ಇಲ್ಲ ಅಂಥೇಳಿ ಅವರಾಗಿ ನನಗೆ ತಂದು ಕೊಟ್ಟಿರುವಂಥದ್ದು. ಕೆಲವೊಂದು ನಾನು ತೊಗೊಂಡಿರ್ತೀನಿ, ಆದರೆ ಹೆಚ್ಚಿಂದು ನನಗೆ ಬೇರೆಯವ್ರು ಕೊಟ್ಟಿರೋದೇನೆ. ನಾನು ಇಂಥದನ್ನ ತುಂಬ ನಂಬ್ತೀನಿ. ನನಗೆ ಈ ರೀತಿ ಸಿಗಬೇಕು ಅಂತ ಇದ್ದರೆ, ಆ ಭಗವಂತನ ಅನುಗ್ರಹ ಆಗಿದ್ದರೆ ಅದು ನನಗೆ ಸಿಕ್ಕೇ ಸಿಗುತ್ತೆ. ಕೆಲವರು ಮಂಗಳಗೌರಿ ವ್ರತದ ಬಗ್ಗೆ ಕೇಳ್ತಾ ಇರ್ತೀರಾ, ಜ್ಯೇಷ್ಠ ಗೌರಿ ಪೂಜೆ ಬಗ್ಗೆ ಕೇಳ್ತಾ ಇರ್ತೀರಾ. ಅದನ್ನೆಲ್ಲ ನಾನು ಮಾಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ರೀತಿ ವಿಡಿಯೋಗಳನ್ನ ನಾನು ಶೇರ್ ಮಾಡಿಲ್ಲ. ನಾನು ಯಾವುದೆಲ್ಲ ಪೂಜೆ ವ್ರತ ಮಾಡಿದ್ದೀನೋ ಆ ವಿಡಿಯೋಗಳನ್ನ ಮಾತ್ರ ನಾನು ಇವತ್ತಿನ ತನಕ ನನ್ನ ಚಾನಲ್ನಲ್ಲಿ ನಾನು ಶೇರ್ ಮಾಡಿದ್ದೀನಿ. ಗೌರಿ ಪೂಜೆನ ತುಂಬ ನೇಮ ನಿಷ್ಠೆಯಿಂದ ಮಾಡಬೇಕು, ಸಣ್ಣ ತಪ್ಪು ಕೂಡ ಆಗಬಾರ್ದು. ಹಾಗಾಗಿ ಗೊತ್ತಿಲ್ಲದಿರೋದನ್ನು ಮಾಡಬಾರ್ದು ಅಂತ ಹೇಳಿ ನಾನು ಕೂಡ ಮಾಡಿಲ್ಲ, ಅದ್ರ ಬಗ್ಗೆ ವಿಡಿಯೋಗಳನ್ನ ಕೂಡ ಶೇರ್ ಮಾಡಿಲ್ಲ. ಇನ್ನು ನಿಮ್ಗೆ ಯಾವುದೇ ಡೌಟ್ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?